ನಮಸ್ಕಾರ ನಾನು ಸರ್ಫರಾಜ್ ಖಾನ್ ಈಗ ಸದ್ಯಕ್ಕೆ ಪ್ರೈವೇಟ್ ಸೆಕ್ರೆಟರಿ ಜಮೀರ್ ಅಹಮದ್ ಖನ್ಸಾರ್ ಅವರಿಗೆ ಕೆಲಸ ಮಾಡ್ತಾಯಿದ್ದೀನಿ ಮತ್ತು ಹಿಂದೆ ತಾವೆಲ್ಲ ನಾನು ಪರಿಚಯ ಇದ್ದೀನಿ ಜಾಯಿಂಟ್ ಕಮಿಷನರಾಗಿ ಕಮಿಷನರ್ ಕಮಿಷನರಾಗಿ ಮತ್ತು ಕೆಲವೊಂದು ಕಾಲದಲ್ಲಿ ಸ್ಪೆಷಲ್ ಆಗಿ ಕೆಲಸ ಮಾಡಿದ್ದೀನಿ ಮೋಸ್ಟ್ ಇಂಪಾರ್ಟೆಂಟ್ಲಿ ಸಾಲಿಡ್ ಮುನ್ಸಿಪಲ್ ಮತ್ತು ಸೊಲೋ ಬಗ್ಗೆ ಸಾಕಷ್ಟು ನಗರದಲ್ಲಿ ಕೆಲಸ ಮಾಡಿದ್ದೀನಿ ಇವತ್ತು ಆಕಸ್ಮಿಕವಾಗಿ ಬೆಳಗ್ಗೆಯಿಂದ ಒಂದು ಕೆಲವೊಂದಷ್ಟು ಚಾನೆಲ್ಗಳು ತಪ್ಪು ಮಾಹಿತಿ ಕೊಟ್ಟು ಚಾನೆಲ್ಸಲ್ಲಿ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟು ಎಲ್ಲ ಕಡೆ ಇದು ವೈರಲ್ ಮಾಡ್ತಾ ಇದ್ದಾರೆ ವಿಡಿಯೋಗಳು ವೈರಲ್ ಮಾಡ್ತಾ ಇದ್ದಾರೆ ಅದರಲ್ಲಿ ಏನು ಹೇಳ್ತದೆ ಅಂತ ಹೇಳಿದರೆ ನಾನು ಅಕ್ರಮವಾಗಿ ಒಂದು ರೆಸಾರ್ಟ್ ನಡೆಸ್ತಾ ಇದ್ದೀನಿ ತಾರಕ ಜಲಾಶಯದಲ್ಲಿ ಮತ್ತು ಅದಕ್ಕೆ ಯಾವುದೇ ಥರ ಲೈಸೆನ್ಸ್ ಆಗಿರ್ಬೋದು ಮತ್ತು ಪರ್ಮಿಷನ್ ಆಗದೇ ಇರೋದು ನಾನು ಇದು ರೆಸಾರ್ಟ್ ನಡೆಸ್ತಾ ಇದ್ದೀನಿ ಅಂತ ತಪ್ಪು ಮಾಹಿತಿ ನೀಡ್ತಾ ಇದ್ದಾರೆ ಮೊದಲನೇದಾಗಿ ನನಗೆ ಗೊತ್ತಿರೋರು ಪ್ರತಿಯೊಬ್ಬರಿಗೂ ಗೊತ್ತಿದೆ ಇದು ಎರಡು ಸಾವಿರದ ಆರು ನಾನು ಈ ಆಸ್ತಿಯನ್ನು ಕೊಂಡ್ಕೊಂಡಿದ್ದೆ ಇದರಲ್ಲಿ ನಾನು ಫಾರ್ಮ್ ಹೌಸ್ ಕೊಂಡ್ಕೊಳ್ಲಿಕ್ಕೆ ನಾನು ನನ್ನ ಹತ್ರ ಎಲ್ಲ ರೀತಿಯ ಪರ್ಮಿಷನ್ನು ಅದೊಂದು ಪಂಚಾಯತಿದ ಪರ್ಮಿಷನ್ನು ನಾನು ತಗೊಂಡಿರೋದು ಮತ್ತು ಇದು ಪಂಚಾಯತಿದು ಪರ್ಮಿಷನ್ ಇದೆ ನಾನು ತೊಗೊಂಡಿರೋದು ಇದು ನಾನು ಜೊತೆಗೆ ಶೇರು ಮಾಡ್ತೀನಿ ತಮ್ಮ ಜೊತೆ ಎಲ್ಲ ಜೊತೆ ಶೇರ್ ಮಾಡ್ತೇನೆ ಮತ್ತು ಅದಕ್ಕೆ ಕಂದಾಯ ಕಟ್ಟಲ್ಲ ಹೇಳ್ತಾರೆ ಕೋಟಿ ಕಂದಾಯ ಕಟ್ತಾ ಇರೋದು ನಾನು ಇದು ನಾನು ಕಂದಾಯ ಕಟ್ಟಿರೋದು ಇದು ಮಾಹಿತಿ ಮತ್ತೆ ಫಾರೆಸ್ಟ್ ಇಂದ ನನಗೆ ಇದು ಎಲಿಫೆಂಟ್ ಕಾರಿಡಾರ್ ಅಲ್ಲಿ ಕಟ್ಟಿದೀವಿ ಅಂತ ಹೇಳ್ತೀವಿ ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಕೊಟ್ಟಿರೋದಂತ ಮಾಹಿತಿ ಯಾವ ಇದು ನಾವು ಅವಾಗಲೇ ಕೊಟ್ಟಿದ್ದಾರೆ ಇದು ಎಲಿಫೆಂಟ್ ಕಾರಿಡಾರ್ ಬರಲ್ಲ ಅಂತ ಇದು ವಾಸವಾದಂತ ಮನೆ ಇದು ನಾನು ಇಲ್ಲಿ ಸುಮಾರು ನಾನು ನನ್ನ ಮಕ್ಕಳು ನನ್ನ ಕುಟುಂಬ ನನ್ನ ಮಕ್ಕಳು ಇಲ್ಲಿ ಬೆಳೆದಿದ್ದಾರೆ ಚಿಕ್ಕವರಿಂದ ದೊಡ್ಡವರಾಗಿದ್ದಾರೆ ಈ ಮನೆಯಲ್ಲಿ ಮತ್ತೆ ಈ ಮನೆಯಲ್ಲಿ ಬಂದಿದೀವಿ ಈಗ ನಾನು ಸುಮಾರು ಮೂವತ್ ಆರು ಮೂವತ್ತೇಳು ವರ್ಷ ಸರ್ವಿಸ್ ಮಾಡಿ ರಿಟೈರ್ ಆಗ್ತಾ ಇದ್ದೀನಿ ಸದ್ಯದಲ್ಲೇ ಇಲ್ಲಿ ನಾನು ಒಂದು ವಾಸದ ಮನೆ ಮಾಡಿಕೊಂಡು ಒಂದು ಫಾರ್ಮ್ ಸ್ಟೇಗೆ ಹೋಮ್ ಸ್ಟೇಗೆ ಗೌರ್ಮೆಂಟ್ ಇಂದ ಬಿಟ್ಕೊಳ್ಳಿ ಡಿಪಾರ್ಟ್ಮೆಂಟ್ ಫಾರ್ ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರದ್ದು ಇನ್ಒಿ ತಗೊಂಡಿದ್ದೀನಿ ಮತ್ತೆ ಮತ್ತೆ ಪ್ರವಾಸೋದ್ಯಮ ಇಲಾಖೆಯಲ್ಲಿ ನಾನು ಪರ್ಮಿಷನ್ ತಗೊಂಡಿದ್ದೀನಿ ಹೋಮ್ ಸ್ಟೇಗೆ ಮತ್ತೆ ರೆಸಾರ್ಟ್ಗೆ ಸಾಕಷ್ಟು ವ್ಯತ್ಯಾಸಗಳಿದೆ ಹೋಮ್ ಸ್ಟೇದ ಇರೋ ಮನೆಯಲ್ಲಿ ನಾವು ನಡ್ಸ್ಕೊಂಡು ನಡ್ಕೊಂಡು ಹೋದ್ರೆ ಇಲ್ಲೇ ಒಂದು ಏನಾದ್ರೂ ವೀಕೆಂಡ್ಸ್ ಅಲ್ಲಿ ನಾವು ಅತಿಥಿಗಳು ಏನು ಬರ್ತಾರೆ ಆ ಅತಿಥಿಗಳಿಗೆ ನಾವು ಮಾಡ್ತೀವಿ ಅವ್ರ ಊಟಕ್ಕೆ ನಾವು ಚಾರ್ಜ್ ಮಾಡ್ತೀವಿ ಏನಕ್ಕೆ ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ರೆ ಈಗ ನಾನು ರಿಟೈರ್ ಆಗ್ತಾ ಇದೀನಿ ಒಂದು ಆರು ತಿಂಗಳಲ್ಲಿ ನಾನು ಒಂದು ಏನೋ ಒಂದು ನನಗೆ ನನ್ನ ಅಡ್ವೆಂಚರು ನನಗೆ ನೇಚರ್ ಅಂತ ತುಂಬಾ ಇಷ್ಟ ನಾನು ಇಲ್ಲಿ ಇದ್ಕೊಂಡು ಜತೆ ಜೊತೆಗೆ ನನಗೂ ಒಂದು ಏನೋ ಒಂದು ಒಂದು ದಾರಿ ಆಗುತ್ತೆ ರಿಟೈರ್ ಆನ್ ಆದಮೇಲೆ ನನ್ನ ಪ್ಯಾಷನ್ ನಾನು ಏನಿತ್ತು ನನ್ನ ಲೈಫಲ್ಲಿ ಇತ್ತು ನನಗೆ ಮಾಡೋಕ್ಕಾಗಿಲ್ಲ ರಿಟೈರ್ಮೆಂಟ್ ಆದಾಗ್ಲೂ ನಾನು ಮಾಡೋಣ ಅಂತ ನನಗೆ ಇಷ್ಟ ಆಯಿತು ಇದು ಫಾರ್ಮ್ ಹೌಸ್ ಮಾಡೋದಾಗಲಿ ಒಂದು ಇದು ಕಾನೂನು ಬದ್ಧವಾಗಿ ಒಂದು ಹೋಮ್ ಸ್ಟೇ ಮಾಡೋದು ತಪ್ಪ ಇದರಲ್ಲಿ ಯಾವ ರೀತಿ ಇದು ನನಗೆ ಇದು ಅವಮಾನ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಎಲ್ಲ ತಪ್ಪು ತಪ್ಪು ಮಾಹಿತಿ ಕೊಟ್ಟು ಮೀಡಿಯಾ ಇದ್ರೆ ರೆಸ್ಪಾನ್ಸಿಬಲ್ ಆಗಿ ಹೇಳಬೇಕು ನಾನು ಮಾತಾಡ್ಬೇಕು ಆಗ್ಬೋದಾಯ್ತು ನನ್ ಕೇಳಬೇಕಾಯ್ತು ನೀವು ಯಾಕೆ ನೀವು ಇದು ಇಲ್ಲಿಗಲ್ ಆಗಿ ನಡೆಸ್ತಾ ಇದ್ದೀರಾ ಅಂತ ಇಪ್ಪತ್ತು ವರ್ಷ ಆಗಿದೆ ಈ ಜಮೀನ್ ಕೊಂಡ್ಕೊಂಡು ಇಪ್ಪತ್ತು ವರ್ಷ ಆಗಿದೆ ಹದಿನಾಲ್ಕು ಹದಿನೇಳು ವರ್ಷ ನನ್ನ ಮಗ ನನ್ನ ಮಗಳಿಗೆ ನನ್ನ ಮಗಳಿಗೆ ಇಪ್ಪತ್ತೈದು ವರ್ಷ ನನ್ನ ಮಗಳಿಗೆ ಇಪ್ಪತ್ತೊಂದು ವರ್ಷ ನಾನು ಭುಜದ ಮೇಲೆ ಎತ್ಕೊಂಡು ಬರ್ತಾ ಇದ್ದೀನಿ ಫಾರ್ಮ್ ಗೆ ನಾನು ಇದ್ದಾಗ ಆವಾಗಿಂದ ನನ್ನ ಪ್ರತಿ ಮನೆ ಮನೆಯವ್ರು ನನಗೆ ಗೊತ್ತಿದ್ದಾರೆ ಇಲ್ಲಿ ಕೆಲವೊಂದಷ್ಟು ಜನ ಬ್ಲಾಕ್ ಮೇಲರ್ಸ್ ಸೇರ್ಕೊಂಡು ಬಿಡಿಯಾದವ್ರಿಗೆ ಕರ್ ಕರ್ಕೊಂಡ್ ಬರ್ತಾ ಇದಾರೆ ಬ್ಲಾಕ್ ಮೇಲ್ ಮಾಡ್ತಾರೆ ಇಲ್ಲಿ ಬಕ್ ತಗೊಂಡ್ ಬಂದ್ಬಿಟ್ಟು ದಿನಾತ್ಯ ಬರೋದು ಬ್ಲಾಕ್ ಮೇಲ್ ಮಾಡೋದು